ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ VJ. ಹೆಂಗಿದ್ದೀರ ಎಲ್ಲರೂ? ಸಕ್ಕತ್ತಾಗಿದ್ದೀರ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಾನು ನಾಳೆ ಬೆಳಗ್ಗೆ ಎದ್ದು ಒಂದು ಅದ್ಧೂರಿಯಾದಂಥ ಟ್ರಿಪ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ. ಎಲ್ಲಪ್ಪ ಅನ್ನೋದು ಮಂಗಳೂರಿಗೆ ಹೋಗೋಣ. ಮಂಗಳೂರಲ್ಲಿ ಒಂದು ಅದ್ಭುತವಾದಂಥ ಬೀಚ್ ಸೈಡ್ ರೆಸಾರ್ಟ್ನ ಬುಕ್ ಮಾಡಿದ್ದೀನಿ. ಆರಾಮಾಗಿ ಬೀಚಲ್ಲಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡ್ ಬರುವ. ಟೋಟಲ್ ಈ ಟ್ರಿಪ್ ಬಂದು 4 ದಿವಸದಾಗಿರುತ್ತೆ. 2 ದಿವಸ ಮಂಗಳೂರಲ್ಲಿ ಸ್ಟೇ ಮಾಡ್ತೀನಿ. ಮೊದಲನೆಯ ದಿವಸ ಏನಿದೆ ಗೊತ್ತಾ, ಆಗುಂಬೆಗೆ ಹೋಗೋಣ ಸ್ನೇಹಿತರೆ. ಈ ಒಂದು ಬಿರು ಬಿಸಿಲಿನ ಬೇಸಿಗೆಯಲ್ಲಿ ಆಗುಂಬೆ ಯಾವ ಥರ ಇರುತ್ತೆ ಅಂತ ನೋಡ್ಕೊಂಬರೋಣ. ಸಖತ್ ಚಿಲ್ಡ್ ವೆದರ್ ಇರುತ್ತೆ ಅಂದ್ಕೊಳ್ಳಿ. ಅದಕ್ಕೆ ಹೋಗುವ, ಎಕ್ಸ್ಪ್ಲೋರ್ ಮಾಡುವ, ಆಗುಂಬೆನ ನೋಡುವ, ಅದ್ರ ಜೊತೆಗೆ ಮಂಗಳೂರಿಗೆ ಹೋಗುವ, ಆ ಗ್ರೀನ್ರಿನ ಎಂಜಾಯ್ ಮಾಡುವ, ಬೀಚ್ನ ಎಂಜಾಯ್ ಮಾಡುವ. ನನ್ನ ಪ್ಲ್ಯಾನ್ ಯಾವ ಥರ ಇದೆ ಅಂದರೆ, ಹೋಗಬೇಕಾದ್ರೆ ನಾನು ಇಲ್ಲಿಂದ Mysore ಇಂದ ಡೈರೆಕ್ಟ್ Bisle Ghat ಹೋಗ್ತೀನಿ. ಬಿಸ್ಲೆ ಘಾಟಿಂದ ಸುಬ್ರಹ್ಮಣ್ಯ ರೋಡಿಂದ ಆಗುಂಬೆಗೆ ಹೋಗ್ತೀನಿ. Because Subramanya road ಕ್ರೇಜಿಯಾಗಿರ್ತಕ್ಕಂಥ ಒಂದು ರೋಡ್ ಸ್ನೇಹಿತರೆ. ಕಾರ್ ಡ್ರೈವ್ ಮಾಡೋಕ್ಕಂತೂ ಮಸ್ತ್ ಮಜಾ ಬರುತ್ತೆ ಅಂದ್ಕೊಳ್ಳಿ. ಹಾಗಾಗಿ ಸುಬ್ರಹ್ಮಣ್ಯ ರೋಡಿಂದ ಆಗುಂಬೆ ಹೋಗುವ. ಆಗುಂಬೆನಲ್ಲಿ ಫಸ್ಟ್ ಡೇ ಸ್ಟೇ ಮಾಡಿ ನೆಕ್ಸ್ಟ್ ಡೇ ಮಂಗಳೂರಿಗೆ ಹೋಗುವ. ಅಲ್ಲಿ 2 ದಿವಸ ಸ್ಟೇ ಮಾಡುವ. ಸೊ ಬನ್ನಿ, ಹೆಂಗೆ ಹೆಂಗಾಗುತ್ತೆ ಟ್ರಿಪ್, ಏನು ಕತೆ ಅಂತ ಹೋಗ್ತಾ ಹೋಗ್ತಾ ತೋರಿಸ್ತಾ ಹೋಗ್ತೀನಂತೆ ನಿಮಗೆ. ನಾನು ಎಲ್ಲೆಲ್ಲಿ ಸ್ಟೇ ಮಾಡ್ತೀನಿ, ಎಷ್ಟು ಎಕ್ಸ್ಪೆಂಡಿಚರ್ ಆಗುತ್ತೆ, ನಾನು ಎಷ್ಟು ಪೇ ಮಾಡಿದ್ದೀನಿ ಅಂತ ಡೀಟೇಲ್ಸ್ ಕೂಡ ಹೇಳ್ತಾ ಹೋಗ್ತೀನಂತೆ ನಿಮಗೆ. ಸೊ ಬನ್ನಿ, ಈ ಒಂದು ಅದ್ಭುತವಾದ ಜರ್ನಿನ ಕಂಟಿನ್ಯೂ ಮಾಡುವ. ನಾನು ನಿಮಗೆ ಡೈರೆಕ್ಟಾಗಿ ಬಿಸ್ಲೆ ಘಾಟಲ್ಲಿ ಸಿಗ್ತೀನಂತೆ ಸ್ನೇಹಿತರೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ನೋಡಿ ಏನು ಅದ್ಭುತವಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ, ನಿಜಕ್ಕೂ ಸಖತ್ ಅಂದ್ಕೊಳ್ಳಿ. ಎಲ್ಲಿ ನೋಡಿ ಫುಲ್ಲು ಗ್ರೀನಿಂದ ತುಂಬಿಕೊಂಡಿದೆ. ಇದೇನು ಸಮ್ಮರ ಅಥವಾ ವಿಂಟರ್ ಸೀಸನಲ್ಲಿ ಬಂದಿದ್ದೀನ ಅಂತ ನನಗೆ ಡೌಟ್ ಆಗ್ತಾಯಿದೆ ಅಂದ್ಕೊಳ್ಳಿ. ಸೊ ಆವಾಗಲೇ ಹೇಳ್ದಂಗೆ ಇವತ್ತಿನ ಪ್ಲ್ಯಾನು ಸಿಕ್ಕಾಪಟ್ಟೆನೇ ಇದೆ ಸ್ನೇಹಿತರೆ. ಏನಪ್ಪ ಅನ್ನೋದಾದರೆ, ಇಲ್ಲಿಂದ ನಾನು ನೋಡುವ ಆದರೆ ಸಂಶಯ ಹೋಗ್ಬೇಕಂತ ಇದ್ದೀನಿ. ಇವತ್ತು ಹಾಲ್ಟ್ ಬಂದು ಆಗುಂಬೆನಲ್ಲಿ ಒಂದು ಅದ್ಭುತವಾದಂಥ ಒಂದು ಸ್ಟೇನ ಬುಕ್ ಮಾಡಿದ್ದೀನಿ. ಸೊ ಅಲ್ಲಿ ನಿಮಗೆ ತೋರಿಸ್ತೀನಿ ಅಂತ ಯಾವ ಥರ ಇದೆ ಸ್ಟೇ ಅಂದ್ಬಿಟ್ಟು. ಆಗುಂಬೆ ಸನ್ಸೆಟ್ ನೋಡುವ, ಇನ್ನೂ ಏನೇನು ಪ್ಲೇಸ್ ಆಗುತ್ತೆ ಹೋಗ್ತಾ ಹೋಗ್ತಾ ಕವರ್ ಮಾಡುವ. ಇವಾಗ ಬಿಸ್ಲೆಯಿಂದ ಸುಬ್ರಹ್ಮಣ್ಯ ರೋಡಲ್ಲಿ ನಾನು ಸಂಶೆಗೆ ಹೋಗ್ತಾ ಇದ್ದೀನಿ, ಕೊಟ್ಟಿಗೆಹಾರ ರೂಟಲ್ಲಿ. ಸಕ್ಕತ್ತಾಗಿರ್ತಕ್ಕಂಥ ಒಂದು ರೋಡು. ನಿಮಗೂ ಆ ಒಂದು ಎಕ್ಸ್ಪೀರಿಯೆನ್ಸ್ನ ತೋರಿಸ್ತೀನಂತೆ. ಸೊ ಬನ್ನಿ, ಸ್ಟೇ ಟ್ಯೂನ್ಡ್, ಹೋಗುವ ಮುಂದೆ ಹಂಗೆ ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ಸ್ನೇಹಿತರೆ, ಇಷ್ಟೊತ್ತು ಬಿಸಿಲಿದ್ದಿದ್ದಿಲ್ಲ, ಇವಾಗ ಫುಲ್ಲು ಸೂರ್ಯ ಜಗ ಮಗಸಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಅಂದ್ಕೊಳ್ಳಿ.
ಈ ಪೋರ್ಷನಲ್ಲಿ ನೋಡಿ ಏನೂ ಕಾಣಿಸ್ತಿಲ್ಲ, because ಅಷ್ಟೊಂದು ಬಿಸಿಲಿದೆ, ಯಾರ್ಯಾರು ಇಲ್ಲ ಸ್ನೇಹಿತರೆ, ಫುಲ್ ಖಾಲಿಯಾಗಿ ಹೊಡಿತಾ ಇದೆ. ಇದೇ ಒಂದು ಜಾಗದಿಂದ ಬಂದಿದ್ದು. ಇಲ್ಲೆಲ್ಲ ಹೆಂಗಿದೆ ಅಂದರೆ ಬೇಸಿಗೆನ ಅಥವಾ ಮಳೆಗಾಲನ ಅನ್ನೋ ಥರ ಇದೆ. ಯಾವ ಮರಗಳು ಒಣಗಿಲ್ಲ ಅಂದ್ಕೊಳ್ಳಿ, ಫುಲ್ಲು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದ್ದಾವೆ. ಇಲ್ಲಿ ನೋಡಿ ಹೆಂಗಿದೆ, ಸಖತ್ತಾಗಿದೆ ಮಾತ್ರ ಎಲ್ಲನೂ. ಇದು ವ್ಯೂ ಪಾಯಿಂಟು. ಮೇಲ್ಗಡೆಗೆ ಹೋದರೆ ಅಲ್ಲಿ ಮೇಲ್ಗಡೆಗೆ ಅಲ್ಲಿಂದ ಒಂದು ಸರ್ತಿ ತೋರಿಸ್ತೀನಿ ಅಂತ ನೋಡಿ ಹೆಂಗಿರುತ್ತೆ ಅಂತ. ಸೊ ಇಲ್ಲಿಂದ ನೋಡಿ ಹೆಂಗೆ ಕಾಣುತ್ತೆ, ಫುಲ್ಲು ಕ್ರೇಝಿ ಆಗಿರ್ತಕ್ಕಂಥ ಒಂದು ವ್ಯೂ. Wow, beauty beauty. ನೋಡಿ ಕೆಳಗಡೆ ಏನು ಆಳ ಇದೆ. ಇಲ್ಲೆಲ್ಲ ಮುಖಕ್ಕೆ ಹಿಂಗೆ ಫಾಗ್ ಬಂದು ಹೊಡಿತಾ ಇದೆ ಅಂದ್ಕೊಳ್ಳಿ, ಒಂಥರ ಸಕ್ಕತ್ತಾಗಿ ಅನ್ನಿಸ್ತಿದೆ ಅದೆಲ್ಲ ಫಾಗ್ ಬಂದು ಹಿಂಗೆ ಚಿಲ್ಡಾಗಿ ಹೊಡಿತಾ ಇರೋದ್ರಿಂದ ಒಂಥರ ಬ್ಯೂಟಿಫುಲ್ ಆಗಿದೆ ಅಂದ್ಕೊಳ್ಳಿ. ಕ್ರೇಝಿ ಕ್ರೇಝಿ ಆಗಿರ್ತಕ್ಕಂಥ ವ್ಯೂ. ಸೊ ಬನ್ನಿ ಇಲ್ಲಿಂದ ಹಿಂಗೆ ಮುಂದೆ ಹೋಗುವ, ಹೋಗ್ತಾ ಹೋಗ್ತಾ ಸಿಗ್ತೀನಂತೆ ನಿಮಗೆ. ನೋಡಿ ಇದೇ ಥರ ಒಂದು ಪಾತ್ವೆ ಇರುತ್ತೆ ನಿಮಗೆ ನಡ್ಕೊಂಡು ಹೋಗೋದಕ್ಕೆ. ಇಲ್ಲಿಂದನೇ ನಡ್ಕೊಂಡು ಹಿಂಗೆ ಹೋದರೆ ಈ ಒಂದು ವ್ಯೂ ಪಾಯಿಂಟಿಗೆ ಹೋಗ್ತೀರಾ. ಸೊ ನಾನು ಈ ಒಂದು ಬಿಸ್ಲೆ ಘಾಟ್ನ ನೋಡಿದ್ದಾಯಿತು. ಸಮ್ಮರಲ್ಲಿ ಹೆಂಗಿರುತ್ತೆ ಅಂತ ನೋಡಬೇಕಿತ್ತು. ನಾನು ಸುಮಾರು ಸರ್ತಿ ಆಲ್ರೆಡಿ ಬಂದಿದ್ದೀನಿ, ಆ ವಿಡಿಯೋ ಕೂಡ ಮಾಡಾಕಿದ್ದೀನಿ. ಬಟ್ ಸಮ್ಮರಲ್ಲಿ ಹೆಂಗಿರುತ್ತೆ ಅಂತ ನೋಡಬೇಕು ಅಂತ ಇತ್ತು, ಹಾಗಾಗಿ ಬಂದೆ ಅಂದ್ಕೊಳ್ಳಿ. ನೋಡಿದೆ, ಇನ್ನೇನು ಹೊರಡುವ ಇಲ್ಲಿಂದ. ಸೊ ಸಮ್ಮರಲ್ಲಿ ಯಾವ ಥರ ಇರುತ್ತೆ ಅಂತ ಕೂಡ ಒಂದು ಅದ್ಧೂರಿಯಾದಂಥ ವ್ಯೂ ನಾನು ನೋಡಿದೆ ಅಂದ್ಕೊಳ್ಳಿ. ಸೊ ಇಲ್ಲಿಂದ ಇವಾಗ ಸುಬ್ರಹ್ಮಣ್ಯ ರೋಡಲ್ಲಿ ಸಂಶೆಗೆ ಹೋಗ್ಬೇಕಂತ ಪ್ಲ್ಯಾನು. 12:30 ಆಗುತ್ತೆ ರೀಚ್ ಆಗೋದಕ್ಕೆ. ಸೊ ಬನ್ನಿ, ಅದ್ಭುತವಾದಂಥ ಒಂದು ರೋಡ್ ಇದೆ, ಆ ಒಂದು ರೋಡನ್ನ ಎಂಜಾಯ್ ಮಾಡಿಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡುವ. ಮುಂದೆ ಹೋಗಿ ರೋಡಲ್ಲಿ ಸಿಗ್ತೇನೆ ಅಂತ ನಿಮಗೆ ಕಾರಲ್ಲಿ ಬನ್ನಿ. ನಾನು ಇದೇ ಒಂದು ರೋಡಲ್ಲಿ ಬಂದಿರೋದು. ಬಂದ ತಕ್ಷಣ ನಿಮಗೆ ಈ ಥರ ಒಂದು ಬೋರ್ಡ್ ಸಿಗುತ್ತೆ, Bisle View Point ಅಂತ. ಇದೇ ಬಂದು ಎಂಟ್ರಿ ಪಾಯಿಂಟ್ ಆಗಿರುತ್ತೆ. ಅಲ್ಲಿ ನೀವು ಟಿಕೆಟ್ ತೊಗೋಬೇಕು. ಇವಾಗ ಬೆಳಗ್ಗೆ ಬಂದಿರೋದಕ್ಕೆ ಯಾರಿಲ್ಲ ಅಂದ್ಕೊಳ್ಳಿ. ಸೊ ಹಂಗಾಗಿ ಟಿಕೆಟ್ ಏನು ತೊಗೊಳ್ಳೋ ನೆಸಿಟಿ ಇಲ್ಲ. ಇವಾಗ ಇದೇ ರೋಡಲ್ಲಿ ನಾವು ಮುಂದೆ ನಮ್ಮ ಪ್ರಯಾಣನ ಮುಂದೆ ಬೆಳೆಸುವ. ಸೊ ಸಕ್ಕತ್ತಾಗಿರ್ತಕ್ಕಂಥ ರೋಡ್ ಇದೆ ಸ್ನೇಹಿತರೆ. ಬನ್ನಿ ಮುಂದೆ ಹಾಗೆ ಹೋಗುವ, ನೋಡುವ ಹೆಂಗೆ ಇದೆ ಎಕ್ಸ್ಪೀರಿಯನ್ಸ್ ಅಂತ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ. ಕಲ್ಮಶ ನಿಷ್ಕಲ್ಮಶ ಥರಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ ಮನವೇ ಎಲ್ಲೆಲ್ಲೋಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ. ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ, ಬಂದರೂ ಅಳುವು ನಗಿಸಿ ನಲಿವ ಮನವೇ. ರಿಂಗಣ ಹೊಸತನ ತನುವ ಈ ನರ್ತನ, ತಿಂಗಳ ಬೆಳಕನ ಕಂಡೇ ಈ ಸಂಜೆನ. ಧರೆಗಿಳಿದ ಕಿನ್ನರಿಯೇ ವಿಸ್ಮಯದ ಕಿರಣವೇ ನೀ, ನನ್ನ ಕನಸುಗಳು ತೇಲಾಡಿ ಕುಣಿಯುತ್ತಿವೆ ನೀನಿಯಳೆ ಪ್ರೀತಿಗೆ ಸಾರಥಿ. ಮರಳಿ ಮರೆಯಾಗಿ ತೆರಳಿ ತೆರೆಯಾಗಿ ಮನದ ದಡಗೀಗ ಬಡಿದು ಒಲವು ಸಿಹಿ ಸವಿಗವನ.
ನಾನು ಈ ಸುಬ್ರಹ್ಮಣ್ಯ ರೋಡಲ್ಲಿ ಫಸ್ಟ್ ಟೈಮ್ ಡ್ರೈವ್ಗೆ ಹೋಗ್ತಾ ಇರೋದು. ಗಾಡಿಲೂ ಬಂದಿಲ್ಲ ಇಲ್ಲಿ. ಒಂಥರ ಏನೋ ಎಕ್ಸ್ಪೆಕ್ಟೇಷನ್ ಏನಿತ್ತೋ ಅದು ನನಗೆ ಖುಷಿ ಆಯಿತು ಅಂದ್ಕೊಳ್ಳಿ.
ಅಲ್ಲಿ ಹೋದ್ರೆ
ಒಳ್ಳೆ ವ್ಯೂ ಸಿಗ್ತಾ ಇದೆ. ವಾವ್, ಬ್ಯೂಟಿ ಮಾತ್ರ. ಇದು ಒಳ್ಳೆ ಘಾಟ್ ಸೆಕ್ಷನ್ ಇದೆ. ಇನ್ನು ಮುಂದೆ ಅಂತೂ ಇನ್ನೂ ಸಖತ್ತಾಗಿದೆ. ಇದು ಇನ್ನೂ ಸ್ಟಾರ್ಟಿಂಗ್ ಪಾಯಿಂಟು. ಮುಂದೆ ಹೋದಂಗೆ ಹೋದಂಗೆಲ್ಲ ಹೆಂಗೆ ವ್ಯೂ ಸಿಗುತ್ತೆ ಅಂದರೆ ಒಂದು ಅದ್ಭುತವಾದಂಥ ವ್ಯೂ ಸಿಗುತ್ತೆ. ಇಲ್ಲೆಲ್ಲ ಕ್ರೇಜಿಯಾಗಿರುತ್ತೆ ಅಂದ್ಕೊಳ್ಳಿ, ಮಾತಾಡೋಂಗೆ ಇಲ್ಲ, ಆ ಥರ ಒಂದು ವ್ಯೂ ಇರುತ್ತೆ ಫುಲ್. ಬನ್ನಿ ಹಿಂಗೆ ಕಂಟಿನ್ಯೂ ಮಾಡುವ, ನಿಮಗೂ ತೋರಿಸ್ತಾ ಹೋಗ್ತೀನಂತೆ, ನೋಡ್ಬಿಟ್ಟು ಎಂಜಾಯ್ ಮಾಡಿ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ.
ಕಲ್ಮಶ ನಿಷ್ಕಲ್ಮಶ ಥರ ಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ. ಇದ್ದರೂ ಜೊತೆಗೆ ದೂರ ಇರುವ ಮನವೇ, ಎಲ್ಲೆಲ್ಲೋಡುವ ಮನಸ್ಸೆ, ವೌ ವೌ ಯಾಕಿಂತ ಹುಚ್ಚುಚ್ಚು ವರಸೆ, ಇಲ್ಲದ ಸಲ್ಲದ ತರಲೆ, ಹಾ ಹೋದಲ್ಲಿ ಬಂದಲ್ಲಿ ತರವೇ. ಹರುಷವಾ ಮುಂದಿಡುವೆ, ವ್ಯಸನವಾ ಬೆಂಬಿಡುವೆ, ಬಂದರೂ ಅಳುವು ನಗಿಸಿ ನಲಿವ ಮನವೇ. ರಿಂಗಣ ಹೊಸತನ ತನುವ ಈ ನರ್ತನ, ತಿಂಗಳ ಬೆಳಕನ ಕಂಡೆ ಈ ಸಂಜೆನ, ಧರೆಗಿಳಿದ ಕಿನ್ನರಿಗೆ ವಿಸ್ಮಯದ ಕಿರಣವೇ ನೀ. ನನ್ನ ಕನಸುಗಳು ತೇಲಾಡಿ ಕುಣಿಯುತ್ತಿವೆ, ನೀನಿಯಳೆ ಪ್ರೀತಿಗೆ ಸಾರಥಿ. ಮರಳಿ ಮರೆಯಾಗಿ ತೆರಳಿ ತೆರೆಯಾಗಿ.
ಅಬ್ಬಬ್ಬ, ಏನು ರೋಡ್ ಅಂತೀರಾ ಸ್ನೇಹಿತರೆ, ಇದು ಸಖತ್ ಕ್ರೇಜಿ ಆಗಿರ್ತಕ್ಕಂಥ ಒಂದು ರೋಡ್ ಅಂದ್ಕೊಳ್ಳಿ. ಇಲ್ಲಿ ಡ್ರೈವ್ ಮಾಡೋದಕ್ಕೂ ಒಳ್ಳೆ ಒಂದು ಮಜಾ ಸಿಗುತ್ತೆ. ನೀವೇನಾದರೂ ಡ್ರೈವ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅನ್ನೋದಾದರೆ ಈ ಒಂದು ರೋಡಲ್ಲಿ ತಪ್ಪದೇ ಬನ್ನಿ. ಅದು ಬೈಕ್ ರೈಡರ್ಸ್ಗಂತೂ ಹೆವನ್ ಅಂದ್ಕೊಳ್ಳಿ. ಸಖತ್ತಾಗಿದೆ ನೋಡಿ, ಫುಲ್ಲು ಕಾಡು ಸ್ನೇಹಿತರೆ. ಅದರ ಮಧ್ಯೆ ಈ ಮರಗಳು ಸಖತ್ತಾಗಿ ಬೆಳೆದಿದ್ದಾವೆ. ಫುಲ್ಲು ನೆರಳು ಅಂದರೆ ನೆರಳು ಅಂದ್ಕೊಳ್ಳಿ. ಒಂಥರ ಅಮೇಝಿಂಗ್ ಆಗಿರ್ತಕ್ಕಂಥ ರೋಡು, ನೀವು ಎಂಜಾಯ್ ಮಾಡ್ಬೋದು ಅಂದ್ಕೊಳ್ಳಿ ಬಂದರೆ. ನಾನು ಕಾರ್ಕಿನ ಬೈಕ್ ಸಜೆಸ್ಟ್ ಮಾಡ್ತೀನಿ. ಬೈಕ್ ರೈಡಿಂಗ್ ಮಾತ್ರ ಒಂದು ಅದ್ಭುತವಾದಂಥ ರಸ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕ್ರೇಜಿಯಾಗುಂಟು. ಈ ರೋಡಲ್ಲಿ ಏನಾದರೂ ಮಳೆಗಾಲದಲ್ಲಿ ಬಂದರೆ ಅದ್ಭುತವಾಗಿರುತ್ತೆ. ಏನಕ್ಕೆ ಅಂದರೆ ಎಲ್ಲ ಕಡೆಗೂ ಒಂಥರ ವಾಟರ್ ಫಾಲ್ಸ್ ಥರ ಕ್ರಿಯೇಟ್ ಆಗಿದೆ. ಸೊ ಅಮೇಝಿಂಗ್ ನೋಡಿ ಇಲ್ಲಿ ಹೆಂಗುಂಟು, ಒಂದು ಸ್ವಲ್ಪನೂ ಬಿಸಿಲು ಅನ್ನೋದೇ ಕಾಣಿಸ್ತಾ ಇಲ್ಲ ಅಂದ್ಕೊಳ್ಳಿ ಫುಲ್ ರಸ್ತೆಯಲ್ಲಿ.
ಅಮೇಝಿಂಗ್ ಅಮೇಝಿಂಗ್, ಇಲ್ಲಿವರೆಗೂ ಸಕ್ಕತ್ತಾಗಿದೆ ಜರ್ನಿ. ಸ್ವಲ್ಪ ಪ್ಲ್ಯಾನಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಸಂಸೆ ಕ್ಯಾನ್ಸಲ್ ಮಾಡಿ ಡೈರೆಕ್ಟ್ ಆಗುಂಬೆ ಹೋದ್ರಾಯ್ತು ಅಂತ. Because ಸಂಸೆಗೆ ಹೋಗಿ ಆಗುಂಬೆ ಹೋಗೋದ್ರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಡೈರೆಕ್ಟ್ ಆಗುಂಬೆ ಹೋಗ್ತಾ ಸಿಗ್ತೀನಂತೆ ಬನ್ನಿ ನಿಮಗೆ.
ಮನದ ದಡಕೀಗ ಬಡಿದು ಒಲವು ಸಿಹಿ ಸವಿಗವನ.